ನಮ್ಮ ತಾಲೂಕಿನ ಒಂದು ಹೆಣ್ಮಗು ಬಹಳಷ್ಟು ನೋವನ್ನು ಅನುಭವಿಸಿದೆ. ಬಹಳ ನೋವಾಗ್ತದೆ. ಯಾಕಂದ್ರೆ ಈ ರೀತಿ ಕೃತ್ಯಗಳು ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಿಗೆ ಒಂದು ತಲೆ ಬಗ್ಸ್ತಕ್ಕಂಥ ಕೆಲಸವನ್ನ ಈ ಒಬ್ಬ ಶಿಕ್ಷಕ ಮಾಡಿರ್ತಕ್ಕಂಥ ಇದ್ದಾನೆ. ಈಗ ಶಿಕ್ಷಕ ಇದ್ದಾನೆ, ಅವನ್ನ ಇಮಿಡಿಯೇಟ್ ಆಗಿ ಇವತ್ತು ಸಂಜೆ ಒಳಗಡೆನೆ ಅರೆಸ್ಟ್ ಮಾಡ್ತೀವಿ ಅಂತಲೂ ಕೂಡ ನಮ್ಮ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಅವರು, ಪೊಲೀಸ್ ಇಲಾಖೆಯವರು ಕೂಡ ನನಗೆ ಹೇಳಿದ್ದಾರೆ. ಅಂದ್ರೆ ತಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಇದು ನಮ್ಮ ಮನೆಯ ಮಗು, ನಮ್ಮ ತಾಲೂಕಿನ ಒಂದು ಹೆಣ್ಮಗು ಬಹಳಷ್ಟು ನೋವನ್ನು ಅನುಭವಿಸಿದೆ. ಇದರಲ್ಲಿ ಯಾರು ಈ ಕೃತ್ಯನ ಮಾಡಿದ್ದಾರೆ, ಇದಕ್ಕೆ ಕಾನೂನು ಪ್ರಕಾರ ಯಾರು ಇಲ್ಲಿಯ ಒಬ್ಬ ಶಿಕ್ಷಕ ಈ ರೀತಿ ಇದು 100 ವರ್ಷದ ಶಾಲೆ ಇತಿಹಾಸ ಇರ್ತಕ್ಕಂಥ ಒಂದು ಸ್ಕೂಲ್ ಇದು ಕೂಡ ಇಲ್ಲಿಯ ಒಂದು ಕೃತ್ಯ ನಡೀಬಾರ್ದಾಗಿತ್ತು, ನಡೆದಿದೆ. ಅವರು ಏನು ಈ ಟೀಚರ್ ಇದ್ದಾರೆ, ಇವರು ಚಿಕ್ಕೇರೂರು ಶಾಲೆಯಲ್ಲಿ ಒಂದು ಪ್ರೈವೇಟ್ ಸ್ಕೂಲಲ್ಲಿ, ಅಂದರೆ ಏಡೆಡ್ ಸ್ಕೂಲಲ್ಲಿ ಪಾಠವನ್ನು ಮಾಡ್ತಿರ್ತಕ್ಕಂಥವನು. ಅವನು ಇಲ್ಲಿ ಬಂದು ಟೀಚರ್ ಇಲ್ದಿರೋ ಕಾರಣದಿಂದ ಡೆಪ್ಟೇಷನ್ ಮೇಲೆ ಈ ಗ್ರಾಮಕ್ಕೆ, ಈ ಊರಿಗೆ ಬಂದಿರತಕ್ಕಂಥದ್ದು. ಬಹಳ ನೋವಾಗ್ತದೆ. ಯಾಕಂದ್ರೆ ಈ ರೀತಿ ಕೃತ್ಯಗಳು ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಿಗೆ ಒಂದು ತಲೆ ಬಗ್ಸ್ತಕ್ಕಂಥ ಕೆಲಸವನ್ನ ಈ ಒಬ್ಬ ಶಿಕ್ಷಕ ಮಾಡಿರ್ತಕ್ಕಂಥದ್ದು. ಅದರಿಂದ ಇಲ್ಲಿ ಯಾರ್ಯಾರು ತಪ್ಪಿತಸ್ಥರು ಇದ್ದಾರೆ ಅವ್ರನ್ನ ಇಮಿಡಿಯೇಟ್ ಆಗಿ DDP ಅವ್ರನ್ನ ನಾನು ಬೆಳಗ್ಗೆ ಮಾತಾಡಿ ಇಲ್ಲಿಗೂ ಕೂಡ ಬಂದು ನಾನು ಭೇಟಿಯನ್ನ ಮಾಡಿದ್ದೀನಿ. ಮತ್ತೆ ಅವ್ರ ತಂದೆ ತಾಯಿ ಜೊತೆನೂ ಕೂಡ ಕೂತು ಅವ್ರಿಗೆ ಸಮಾಧಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದೀನಿ. ಅವ್ರು ಇನ್ನೂ ಕೂಡ ಸಮಾಧಾನ ಆಗ್ತಾ ಇಲ್ಲ. ಎಷ್ಟೇ ನಾವು ಹೇಳಿದ್ರು ಕೂಡ ಅವ್ರ ತಂದೆ ತಾಯಿ ಇರಲಿ, ಗ್ರಾಮಸ್ಥರಾಗಿರ್ಲಿ, ಯಾರು ಕೂಡ ಸಮಾಧಾನ ಆಗ್ತಾ ಇಲ್ಲ. ಆದರೆ ನಾವು ಕಾನೂನು ಚೌಕಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕಾಗ್ತದೆ. ಯಾಕಂದ್ರೆ ಕಾರ್ಯಾಂಗ ಇರ್ಬೋದು, ಶಾಸಕಾಂಗ ಇರ್ಬೋದು, ನ್ಯಾಯಾಂಗ ಇರ್ಬೋದು, ಈ ವ್ಯಾಪ್ತಿಯಲ್ಲಿ ಕೂಡ ನಾವೆಲ್ಲರೂ ಕೂಡ ನಡ್ಕೊಳ್ತಕ್ಕಂಥದ್ದು, ಸಂವಿಧಾನದಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಕರ್ತವ್ಯ. ಆದರೂ ಕೂಡ ನಮ್ಮ ದೇಶದಲ್ಲಿ ಕಾನೂನು ಯಾವ ರೀತಿ ಇದೆ ಅಂತ ತಮ್ಮೆಲ್ಲರೂ ಕೂಡ ಗೊತ್ತಿದೆ, ಕೂಡ ತಮ್ಮೆಲ್ಲರೂ ಕೂಡ ತಿಳ್ಕೊಂಡಿದ್ದೀರಿ. ಅದರಿಂದ ಯಾರು ಅವನಿದ್ದಾನೆ, ಶಿಕ್ಷಕ ಇದ್ದಾನೆ, ಅವನ್ನ ಇಮಿಡಿಯೇಟ್ ಆಗಿ ಇವತ್ತು ಸಂಜೆ ಒಳಗಡೆನೆ ಅರೆಸ್ಟ್ ಮಾಡ್ತೀವಿ ಅಂತಲೂ ಕೂಡ ನಮ್ಮ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಅವರು, ಪೊಲೀಸ್ ಇಲಾಖೆಯವರು ಕೂಡ ನನಗೆ ಹೇಳಿದ್ದಾರೆ. ಅವರು ಕೂಡ ಹೇಳಿದರೆ ಇವತ್ತು 8 ಗಂಟೆ 9 ಗಂಟೆ ಒಳಗಡೆ ಅವನ್ನ ಹಿಡಿದು ಜೈಲ್ಗೆ ಕಳಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ಇದು ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಬರ್ತಕ್ಕಂಥದ್ದು. ಅವ್ರಿಗೆ ನಾನ್ ಬೇಲೇಬಲ್ ಆಗ್ತಕ್ಕಂಥದ್ದನ್ನ ಮಾನ್ಯ ನ್ಯಾಯಾಧೀಶರಿಗೆ ಒಪ್ಪಿಸಿ ಅವ್ರಿಗೆ ಶಿಕ್ಷೆಯನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಪೊಲೀಸ್ ಇಲಾಖೆಯವ್ರು ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ.